ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಮ್ಯಾಜಿಕ್ ರಮೇಶ್. ಇಂದಿನ ಸಂಚಿಕೆಯಲ್ಲಿ ತಬಲ ಪ್ರಿಯರಿಗೆ ಒಂದು ಅಚ್ಚರಿ ಮತ್ತು ಸಂತೋಷ ನೀಡುವ ಸಂಚಿಕೆಯಾಗಿದೆ. ನನಗೂ ಕೂಡ ಆಶ್ಚರ್ಯವೇ. ಈ ತಬಲವನ್ನು ಹೇಗೆ ತಯಾರಿಸುತ್ತಾರೆ ಎಂಬುದನ್ನು ಇಂಚಿಂಚು ಮಾಹಿತಿ ಇಲ್ಲಿದೆ ನೋಡಿ. ಇದರ ಜೊತೆ ತಬಲದ ಇತಿಹಾಸವನ್ನು ತಿಳಿದುಕೊಂಡರೆ ಬಹಳಷ್ಟು ಉತ್ತಮ. ತಬಲವು ಭಾರತದ ಪ್ರಖ್ಯಾತ ಮೃದಂಗ ವಾದ್ಯವಾಗಿದೆ. ಇದನ್ನು ಮುಖ್ಯವಾಗಿ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದಲ್ಲಿ ಬಳಸಲಾಗುತ್ತಿತ್ತು. ತಬಲದ ಇತಿಹಾಸವು ಸುಮಾರು 18ನೇ ಶತಮಾನಕ್ಕೆ ಸೇರಿಸಲಾಗಿದೆ ಎಂದು ಇತಿಹಾಸವು ಹೇಳುತ್ತಿದೆ. ಮೊಘಲ್ ಸಾಮ್ರಾಜ್ಯದ ಸಂದರ್ಭದಲ್ಲಿ ತಬಲ ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಿತ್ತು. ತಬಲ ತಯಾರಿಕೆಗೆ rosewood ಮತ್ತು ಟೀಕ್ ಮರವನ್ನು ಬಳಸುತ್ತಾರೆ. ಈ ಮರಗಳು ಬಲವಾಗಿದ್ದು ಧ್ವನಿಯ ಗುಣಮಟ್ಟವನ್ನು ಹೆಚ್ಚಿಸುತ್ತವೆ. ತಬಲದ ಬಯಾನ್ ಭಾಗವನ್ನು ಹಿತ್ತಾಳೆ, ತಾಮ್ರ ಅಥವಾ ಮಿಶ್ರ ಲೋಹದಿಂದ ಮಾಡಲಾಗುತ್ತದೆ. ತಬಲದ ತಲೆಗೆ ಎಮ್ಮೆ ಚರ್ಮ ಅಥವಾ ಮೊಸಳೆ ಚರ್ಮವನ್ನು ಎಳೆದು ಬಿಗಿಯಾಗಿ ಕಟ್ಟುವುದರಿಂದ ಶುದ್ಧ ದನಿ ಮತ್ತು ವೈವಿಧ್ಯಮಯ ತರಂಗಗಳು ಹೊರಬರುತ್ತದೆ. ತಬಲ ಕೆಲಸ ನುರಿತ ಕೆಲಸವಾಗಿದ್ದು ವೃತ್ತಿಪರರು ಶ್ರದ್ಧೆಯಿಂದ ತಯಾರಿಸುತ್ತಾರೆ. ಹಾಗಾದರೆ ತಡವೇಕೆ? ಬಣ್ಣದ ಜಗತ್ತಿಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.